ಕೇರಳ ಎಂಟ್ರ್ ಆಗಿಬಿಟ್ಟಿದ್ದೀವಿ ಇವಾಗ. ಇಲ್ಲಿಂದ twenty five to thirty kilometres ಇದೆ. ಇದೆಲ್ಲ ಕೇರಳನೇ ನೋಡಿ, ಕೇರಳ ಹೆಂಗಿದೆ. ಕೇರಳದಲ್ಲಿ ಕ್ಯಾಮ್ರಾ ಅಲೌ ಇಲ್ಲ. ಸೊ ಏನಾದರೂ ನಾವು ಕ್ಯಾಮ್ರಾ ಹಾಕಿದ್ದಕ್ಕೆ ಏನಾದರೂ ಕರ್ಸ್ಬಿಟ್ಟು fine ಹಾಕ್ತಾರೆ ಅಂದ್ಕೊಂಡ್ರೆ ಮಿರರ್ ಇಲ್ಲದಿದ್ದಕ್ಕೆ ಹಾಕಿದ್ರು ಮಾರಾಯ ಫೈನ್ನ. ಸೊ ಇನ್ನೂರೈವತ್ತು ರೂಪಾಯಿ ಅಂತೆ, ಆನ್ಲೈನೇ ಪೇ ಮಾಡ್ಕೋಬೋದಂತೆ. ಹೋಗ್ಲಿ ಬಿಡಿ ಅಂತಂದೆ, ಇನ್ನೇನು ಮಾಡೋಕ್ಕಾಗಲ್ಲ. ಮಿರರ್ಗಳು ತಗೋಬೇಕಿತ್ತು ನಾನು. ಇನ್ನೂರೈವತ್ತು ರೂಪಾಯಿಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟರೆ ಮಿರರೇ ಬಂದಿರೋದು. ಯಾವ ಕಡೆಗೆ ಸುಳ್ಳೆ ಈ ಕಡೆ ಅಂತಿತ್ತು.
ನೀನು ಯಾವ ಸ್ಟೈಲಾಗಿ ಬರ್ತಾರೆ ಅಂತ ಹಾಕಿದ್ರು
ಹಾಂ, ಸೊ ಆನ್ಲೈನೇ ಪೇ ಮಾಡ್ಕೋಬೋದಂತೆ. ರೆಸಿಪ್ಟ್ ಕೊಟ್ಟರು, two fifty fine. Okay sir ಆಯಿತು ಅಂತಂದೆ. ಆನ್ಲೈನ್ ಪೇ ಮಾಡ್ಕೊಳ್ಳೋಣ ಮೈಸೂರಿಗೆ ಹೋಗಿದ ತಕ್ಷಣ. ಅದು ಯಾವ ಪೋರ್ಟಲಲ್ಲಿ ಪೇ ಮಾಡಬೇಕು, ವಾಹನ್ ಒನ್ ಅಂತ ಬರುತ್ತೆ, ಅದರಲ್ಲಿ ಪೇ ಮಾಡ್ಕೋಬೇಕು ಅನಿಸುತ್ತೆ. ನಾವು ಸುಮ್ಮನೆ ನೂರು ರೂಪಾಯಿ ಕೊಟ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಪ್ರಾಬ್ಲಮ್ ಏನು ಅಂತಂದರೆ ಇವಾಗ ಮತ್ತೆ ನಾವು ಸಿಟಿಯಲ್ಲೆಲ್ಲ ಓಡಾಡಬೇಕು. ಇನ್ ಕೇಸ್ ಏನಾದರೂ ನಾವು ಮತ್ತೆ ಇನ್ನೊಬ್ರ ಹತ್ರ ಸಿಗಾಕೊಂಡಿದ್ರೆ ಮತ್ತೆ ಅವರೂ fine ಕಟ್ತಾರೆ. ಬೇಡವೇ ಬೇಡ, ಅದಕ್ಕೆ ಸುಮ್ಮನೆ ಸರಿ ಆಯಿತು ಚಲಾನ್ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಚಲಾನೇ ಇಸ್ಕೊಂಡ್ವಿ ಅವ್ರ ಹತ್ರ. ಸಖತ್ ಸ್ಟ್ರಿಕ್ಟು ಕೇರಳ ಪೊಲೀಸಲ್ಲಿ ಅಂದ್ಕೊಂಡಿದ್ದೆ, ಗೊತ್ತಿತ್ತು ಕೇರಳ ಪೊಲೀಸು ಸ್ಟ್ರಿಕ್ಟು ಅಂತ ಗೊತ್ತಿತ್ತು. ಒಂಥರ ನೆಗ್ಲೆಕ್ಟ್ ಮಾಡಿದ್ವಿ, ಮಿರರ್ ಏನು ಬಿಡು ಏನು ಕೇಳಲ್ಲ ಏನೋ ಒಂದು ಅಂದ್ಕೊಂಡು. ಹಂಗೂ ನಂಗೆ ಬರೋ ದಾರಿಲಿ ಅನ್ನಿಸ್ತು ಎಲ್ಲಾದರೂ ಒಂದು ಕಡೆ ತಗೊಂಬಿಡೋಣ ಶೋರೂಮಲ್ಲಿ ಅಂತ ಅನ್ನಿಸ್ತು. ಬಟ್ ಎಲ್ಲೂ ನಮಗೆ ರೋಡ್ ಸೈಡಲ್ಲಿ ಶೋರೂಮು, ಅದು ಮಿರರ್ಗಳು ಸಿಗುವಂಥ ಶೋರೂಮು ಯಾವುದೋ ಅಂಗಡಿ ಏನೂ ಕಾಣಿಸ್ಲಿಲ್ಲ. ಓಕೆ, ನೋ ಪ್ರಾಬ್ಲಮ್. ಕೇರಳಗೆ ನಮ್ಗೆ ಇದು ಈ ರೀತಿ welcome ಮಾಡಿದ್ರು. ಬೇಜಾರೇನಿಲ್ಲ ನನಗೆ ಆ್ಯಕ್ಚುಲಿ, ಬೇಜಾರು ಏನೂ ಆಗ್ತಿಲ್ಲ ಅಷ್ಟೊಂದೇನು ದೊಡ್ಡ ಅಮೌಂಟ್ ಏನು ಹಾಕಿಲ್ಲ. ಇನ್ನೂರೈವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಏನು ದೊಡ್ಡ ಅಮೌಂಟ್ ಅಲ್ಲ ಅಂತ ನಾನು ಹೇಳ್ತಿಲ್ಲ. ಯಾರಾದರೂ ಅದು ಇನ್ನೂರೈವತ್ತು ರೂಪಾಯಿ ಸುಮ್ಮನೆ ಏನೂ ಮಾಡಿಲ್ಲ ಅಂದ್ರೂ ಇನ್ನೂರೈವತ್ತು ರೂಪಾಯಿ ಕಳ್ಕೊಂಡ್ವಿ ಅಂದರೆ ಹೊಟ್ಟೆ ಉರಿಯುತ್ತೆ. ಹೊಟ್ಟೆ ಏನು ಮಾಡೋಕ್ಕಾಗಲ್ಲ, ಮಾಡಿರೋ ತಪ್ಪಿಗೆ ಸರಿ ಅಂತ ಒಪ್ಕೊಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ತಪ್ಪು ಮಾಡಿದ್ದೀವಿ ಅಷ್ಟೇ, ತಗೋಬೇಕು ಎಲ್ಲಾದರೂ. ಅಂದರೆ ನನಗೆ ಅಷ್ಟು ಹರ್ಟ್ ಆಗ್ತಿಲ್ಲ ಅಷ್ಟೇ. ನಾನು ತಪ್ಪು ಮಾಡಿದ್ದೀನಿ ಅಂತ ನನಗೆ ಗೊತ್ತಿತ್ತು. ನಾವೇ ಎಷ್ಟೊಂದು ಜನಕ್ಕೆ ಬುದ್ಧಿವಾದ ಹೇಳ್ತಿರ್ತೀವಿ, ಹಂಗೆ ಹೆಲ್ಮೆಟ್ ಹಾಕೋ, ಹಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಹಿಂಗೆ ಇಂಡಿಕೇಟರ್ ಹಾಕಬೇಕು ಅಂತ ಎಷ್ಟೊಂದು ಜನಕ್ಕೆ ಹೇಳ್ತಾ ಇರ್ತೀವಿ. ಬಟ್ ನಾವೇ ತಪ್ಪು ಮಾಡಿದ್ದೀವಿ ಅನ್ನೋದು ನಮ್ಗೆ ಗೊತ್ತಿದ್ದರೆ ಇನ್ನೇನೂ ಮಾಡೋಕ್ಕಾಗಲ್ಲ. ನನಗೆ ಅಂದರೆ ಆಲ್ರೆಡಿ ನನಗೆ ತುಂಬ ಸತಿ ಅನಿಸ್ತು, ನಂಗೆ ಅಲ್ಲಿಂದ ಸೈನ್ ಹೊಡಿತಾ ಇತ್ತು ನಂಗೆ ಮನಸ್ಸಲ್ಲಿ, ಮಿರರ್ ತಗೋಬೇಕಿತ್ತು ನಾನು, ತಗೋಬೇಕಿತ್ತು ನಾನು ಅಂತ ಅನ್ನಿಸ್ತಾನೇ ಇತ್ತು. ಬಟ್ ನಾನು ಯಾರೋ ಇನ್ನೊಬ್ರನ್ನ ನಂಬ್ಕೊಂಡು ಅವ್ರು ತಂದು ಕೊಡ್ತಾರೆ ಅಂತ ನಂಬ್ಕೊಂಡು ನಾನು ಬಕ್ರ ಆಗ್ಬಿಟ್ಟೆ. ಅವರು ತಂದು ಕೊಡಲಿಲ್ಲ. ನಾನು ಇನ್ನೇನು ಹೋಗಿ ಬಂದ್ಬಿಡೋಣ, ಆಮೇಲೆ ಮತ್ತೆ ಈಸ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡೆ. It's okay, fine, let's go. ನೋಡಿ ಹೆಂಗಿದೆ ಬೆಟ್ಟ. ಓ ದೇವ್ರೆ, ಫುಲ್ ಬಿಸಿಲು ಹೊಡ್ಯಕ್ಕೆ ಶುರು ಆಯ್ತು ಈಗ. ಎಂದ ಮೋಣೆ ಆಗೋಯ್ತು, ತಲೆ ಎಲ್ಲ ಸೆಕೆ ಬರೋಕ್ಕೆ ಶುರು ಆಯಿತು ಇವಾಗ. ನೋಡಿ ಎಲ್ಲ ಕೇರಳ. ನಾವು ಜಸ್ಟ್ ಕೇರಳ ಎಂಟರ್ ಆಗಿದ್ದು ಅಷ್ಟೇ. ನಾವು ಆಗ್ತಾನೆ ನಮಗೆ ಜಸ್ಟ್ ನಾವು ಕೇರಳ ಬಾರ್ಡ್ರ್ ಜಸ್ಟ್ ಕರ್ನಾಟಕದಿಂದ ಕೇರಳಗೆ ಎಂಟರ್ ಆಗಿದ್ದು, ಸ್ವಾಗತ ಮಾಡಿಬಿಟ್ರು ಪೊಲೀಸರು. ಏನು ಬಿಸಿಲಿದೆ ಮಾರಾಯ ಇವ್ರ ಊರಲ್ಲಿ. ನಮ್ಮ ಸೈಡೆಲ್ಲ ಮಳೆ ಬರ್ತಾ ಇದೆ ಮೈಸೂರಲ್ಲೆಲ್ಲ. ಇಲ್ಲಿ ನೋಡಿದ್ರೆ ಫುಲ್ ಚುರು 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 ಬಿಸಿಲು.